ನಮಸ್ಕಾರ. ಚಾನಲ್ಗೆ ಬಹಳ ಜನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಒಳ್ಳೆಯ ನ್ಯೂಸ್ಗಳು ಕೇಳ್ತಾ ಇದ್ದೀರಾ. ಇನ್ನಷ್ಟು ನಿಮಗೆ ಏನಾದ್ರು ಸಂಶಯ ಇದ್ದರೆ ನಮ್ಮ ಧರ್ಮದಲ್ಲಿ, ಜಾತಕ ವಿಚಾರದಲ್ಲಿ, ವೈಯಕ್ತಿಕವಾಗಿ ಬೇಡ, ಎಲ್ಲರಿಗೂ ಸಾಮಾನ್ಯರಿಗೂ ಕೂಡ ಹೋಲುವಂತಹ ಪ್ರಶ್ನೆಗಳಿದ್ದರೆ ಖಂಡಿತ ಕೇಳಿ, ಉತ್ತರ ಹೇಳ್ತೀವಿ. ಈಗೇನಾಗಿದೆ ಅಂದರೆ, ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ನಾನು ಹೇಳಿದೆ, ಮದುವೆ ಆಗೋದು ಭಾಳ ಸುಲಭ ಆಗಿತ್ತು, ಈ ಕಾಲದಲ್ಲಿ ಕಷ್ಟ ಆಗಿದೆ ಅಂತ. ಯಾಕೆ ಒಂದೇ ಮನೆಯಲ್ಲಿ 3-4 ಜನ ಇದ್ದರು, ಇಬ್ಬರಿದ್ರು ಕೂಡ ಒಬ್ರಿಗೆ ಬೇಗ ಆಗುತ್ತೆ, ಒಬ್ರಿಗೆ ಆಗೋದಿಲ್ಲ? ಕೆಲವು ದೋಷಗಳಿರುತ್ತೆ. ದೋಷಗಳು ಅಂದರೆ ಹೆದರ್ಕೋಬೇಕಾಗಿಲ್ಲ. ಮನುಷ್ಯನಿಗೆ ಯೋಗ ದೋಷ ಎರಡೂ ಖಂಡಿತ ಇರುತ್ತೆ ಒಂದು ಜಾತಕದಲ್ಲಿ. ಶುಭ ಅಶುಭ, ಧರ್ಮ ಅಧರ್ಮ, ಒಳ್ಳೆಯದು ಕೆಟ್ಟದ್ದು, ರಾತ್ರಿ ಹಗಲು, ಕತ್ತಲೆ ಬೆಳಕು ಇದ್ದಂಗೆ ಜಾತಕದಲ್ಲಿ ಕೂಡ ದೋಷಗಳಿರುತ್ತೆ. ಅದರಲ್ಲಿ ಒಂದು ಸಾಮಾನ್ಯವಾಗಿ ಜ್ಯೋತಿಷರಿಗೆ ಕೂಡ ಗೊತ್ತಿಲ್ಲದೆ ಇರತಕ್ಕಂತಹ ದೋಷ, ಸಾಮಾನ್ಯ ಜ್ಯೋತಿಷರಿಗೆ ಎಲ್ಲರೂ ಹೇಳ್ತಾ ಇಲ್ಲ, ಕೆಲವರು ಗೊತ್ತಿರ್ಬೋದು, Punarpu Dosha ಅಂತ ಹೇಳ್ತಾರೆ. ಪುನರ್ಪು ಅಂದರೆ ತಿರ್ಗಾ ತಿರ್ಗಾ ಅಂತ. Punar ಅಂದರೆ ತಿರ್ಗಾ, Phoo ಅಂದರೆ ತಿರ್ಗಾ ತಿರ್ಗಾ ಬರೋದು ಅಂತ. ಏನಿದು ದೋಷ? ಜ್ಯೋತಿಷದಲ್ಲಿ 7 ಗ್ರಹಗಳು ಮತ್ತು 2 ಛಾಯಾಗ್ರಹಗಳಿವೆ. ಅದರಲ್ಲಿ ಮುಖ್ಯವಾಗಿ Shani ಮತ್ತು ಚಂದ್ರನ ಸಂಬಂಧಪಟ್ಟಂತಹ ದೋಷ ಇದು. ಏನಪ್ಪ ಶನಿಗೂ ಚಂದ್ರನಿಗೂ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಖಂಡಿತ ಒಂದು ರೀತಿಯಲ್ಲಿ ಸಂಬಂಧ ಇದೆ. ನಾವು ಚಂದ್ರನನ್ನು ಕೂಡ ಒಂದು ಗ್ರಹ ಅಂತ ಪರಿಗಣಿಸ್ತೀವಿ. ವಿಜ್ಞಾನಿಗಳು ಅದೊಂದು ಸ್ಯಾಟಲೈಟ್ ಅಂತಾರೆ, ಆದರೂ ಕೂಡ ಭೂಮಿಗೆ ಒಂದೇ ಚಂದ್ರ. Shani ಗ್ರಹಕ್ಕೆ 26 ಚಂದ್ರ ಇದ್ದಾರೆ, ಬುಧ ಗ್ರಹಕ್ಕೆ, ಗುರು ಗ್ರಹಕ್ಕೆ 12 ಚಂದ್ರ ಇದ್ದಾರೆ ಅಂತೆಲ್ಲ ಹೇಳ್ತಾರೆ. ಬಟ್ ಆದರೂ ಕೂಡ ನಮ್ಮ ಭೂಮಿಗೆ ಒಂದೇ ಚಂದ್ರ, ಅದನ್ನು ಗ್ರಹ ಅಂತ ಪರಿಗಣಿಸ್ತೀವಿ. ಈ ಭೂಮಿ ಚಂದ್ರನ ಜೊತೆ ಸೂರ್ಯನನ್ನು ಸುತ್ಕೊಂಡ್ಬರುತ್ತೆ. ಭೂಮಿಗೆ ಸುಮಾರು 360-61 ದಿನ ಆಗುತ್ತೆ ಒಂದು ರೌಂಡ್ ಸುತ್ಕೊಂಬರಕ್ಕೆ. ಚಂದ್ರ ಭೂಮಿಯ ಜೊತೆನೇ ಸುತ್ತೋದ್ರಿಂದ ಅದಕ್ಕೂ ಕೂಡ 350 ದಿನಗಳಾಗುತ್ತೆ. ಈ 350 ದಿನಾನೇ ನಮಗೆ ಚಾಂದ್ರಮಾನ ಉಗಾದಿ, ಒಂದು ವರ್ಷಕ್ಕೊಂದ್ಸಲ ಸುತ್ಕೊಂಡು ಬಂದಾಗ ಉಗಾದಿ ಅಂತ ಹೇಳ್ತೀವಿ. ಅಂದರೆ 350 ದಿನದಲ್ಲಿ ಚಂದ್ರ 0 ಡಿಗ್ರಿಯಿಂದ 360 ಡಿಗ್ರಿ ಈ ಆದಿ ಏನಿದೆ, ಈ ಸೂರ್ಯ ಮಂಡಲ ಆದಿ, ಅದನ್ನು ಸುತ್ಕೊಂಡ್ಬಂದ್ಬಿಡ್ತಾನೆ. ಅದೇ ಈ ಶನಿಗ್ರಹ ಇದೆಯಲ್ಲ, ಅದು 30 ವರ್ಷ ತಗೊಳುತ್ತೆ.
ಒಂದು ವರ್ಷ ಚಂದ್ರ ತಗೊಂಡ್ರೆ ಅದಕ್ಕೆ 30ರಷ್ಟು ಹೆಚ್ಚು ವರ್ಷಗಳನ್ನು ಶನಿ ತಗೊಳ್ತಾನೆ. ಅಂದರೆ ಒಂದು ವೇಗವಾದ ಗ್ರಹ, ಒಂದು ಬಹಳ ನಿಧಾನವಾದ ಗ್ರಹ ಅಂತ ನಾವು ಕೊಳ್ಕೋಬೇಕು. Fastest moving planet is Chandra, slowest moving planet is Shani. ಈ ಎರಡು ಗ್ರಹಗಳ ಸಂಬಂಧ ಏನಾದರೂ ಜಾತಕದಲ್ಲಿದ್ದರೆ, ಶನಿಯ ಮನೆಯಲ್ಲಿ ಚಂದ್ರ ಇದ್ದು ಚಂದ್ರನ ಮನೆಯಲ್ಲಿ ಶನಿ ಇದ್ದರೆ, ಶನಿಯ ನಕ್ಷತ್ರದಲ್ಲಿ ಚಂದ್ರ ಇದ್ದು ಚಂದ್ರ ನಕ್ಷತ್ರದಲ್ಲಿ ಶನಿ ಇದ್ದರೆ, ಶನಿಯ ದೃಷ್ಟಿ ಚಂದ್ರನ್ಗಿದ್ರೆ ಚಂದ್ರನ ದೃಷ್ಟಿ ಶನಿಗಿದ್ದರೆ, ಶನಿಯ ಜೊತೆ ಚಂದ್ರ ಇದ್ದರೆ, ಚಂದ್ರನ ಜೊತೆ ಶನಿ ಇದ್ದರೆ, ಮಕರ ರಾಶಿಯಲ್ಲಿ ಕುಂಭ ರಾಶಿಯಲ್ಲಿ ಶನಿ ಚಂದ್ರ ಇಬ್ಬರೂ ಇದ್ದರೆ, ಕಟಕ ರಾಶಿಯಲ್ಲಿ ಶನಿ ಚಂದ್ರ ಇದ್ದರೆ, ವೃಷಭ ರಾಶಿಯಲ್ಲಿ ಶನಿ ಚಂದ್ರ ಇದ್ದರೆ, ಇದೆಲ್ಲ Punarpu Dosha ಅಂತ ಹೇಳ್ತೀವಿ. ಏನಕ್ಕಪ್ಪ ಅಂದರೆ ಇಂಥ Punarpu Dosha ಇರೋರ್ಗೆ ಏನಾಗುತ್ತೆ? Punarpu Dosha ಅಂದರೆ ತಿರ್ಗಾ ತಿರ್ಗಾ ಸರ್ ಎಷ್ಟೋ ವರಗಳು ಬರುತ್ತೆ ಸರ್, ಒಂದು ಸೆಟ್ ಆಗಿಲ್ಲ, ಎಷ್ಟೋ ವರಗಳು ಬಂತು ಸರ್, ಮಾತುಕತೆವರೆಗೂ ಬಂತು ಸರ್, ನಿಂತೋಯ್ತು ಸರ್, ಹುಡುಗ ಹುಡುಗಿ ಮಾತಾಡ್ಕೊಂಡ್ರು ಸರ್, ಡೇಟ್ ಕೂಡ ಫಿಕ್ಸ್ ಮಾಡಿದ್ವಿ ಸರ್, ಆಮೇಲೆ ಏನೋ ತಕರಾರಿ ಬಂದು ನಿಂತೋಯ್ತು ಸರ್, ಯಾರೋ ನಮ್ಮ ಮನೆ ಇಷ್ಟ ಇಲ್ಲದೆ ಇರೋರು ಮದುವೆಗೆ ಕಲ್ಲಾಕ್ಬಿಟ್ರು ಸರ್, ನಿಂತೋಯ್ತು ಸರ್. ಏನಾದ್ರು ಕಾರಣ ಇರ್ಬೋದು. ಒಂದು ರೀತಿಯಲ್ಲಿ ಒಬ್ಬರೊಬ್ಬರು ನೋಡಿ ಚೆನ್ನಾಗಿದೆ ಅಂತ ಒಪ್ಕೊಳ್ಳೋದು, ಅಥವಾ ಜಾತಕಗಳ ಮೇಲೆ ಜಾತಕ 5 ವರ್ಷದಿಂದ ಜಾತಕ ತೆಗೆದಿದ್ದೀವಿ ಸರ್, ಹೆಣ್ಣು ಗಂಡೇ ಬಂದಿಲ್ಲ ಅಂತ ಹೇಳೋದು, ಗಂಡೇ ಬಂದಿಲ್ಲ ಎಣ್ಣೆ ಬಂದಿಲ್ಲ ಅನ್ನೋದು. ಇದನ್ನ ಈ ಥರ ಜ್ಯೋತಿಷದಲ್ಲಿ ಒಂದು ಗ್ರಹ ಚಲನೆ ಏನಿದೆ, ಇನ್ನೊಂದು ಗ್ರಹನ ಚಲನೆ ಏನಿದೆ, ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳೇನಿದೆ ಅದನ್ನು ನೋಡ್ತೀವಿ. ಚಂದ್ರ ಮನಸ್ಸಿಗೆ ಅಧಿಪತಿ ಆಗ್ತಾನೆ. ಚಂದ್ರ ಎಲ್ಲ ರೀತಿಯಲ್ಲೂ ಎಲ್ಲದರಲ್ಲೂ ಭಾಗವಹಿಸುವಂತಹ ಒಂದು ಗ್ರಹ. ಒಬ್ಬ ಮನುಷ್ಯನಿಗೆ ಸಂತೋಷ ಕೊಡುವಂತಹ ಗ್ರಹ ಒಂದಿದ್ದು, ಅದರ ಜೊತೆ ಈಗ ಉದಾಹರಣೆಗೆ ಗುರುಗ್ರಹ ಒಬ್ಬ ಮನುಷ್ಯನಿಗೆ ಬಹಳ ಸುಖ ಸಂತೋಷ ಕೊಡುತ್ತೆ ಅಂದರೆ ಅವನ ಜೊತೆ ಚಂದ್ರ ಇದ್ದರೆ ಇನ್ನಷ್ಟು ಹೆಚ್ಚಿನ ಸುಖ ಸಂತೋಷ ಸಿಗುತ್ತೆ. ಒಂದು ಗ್ರಹ ರಾಹುನೋ ಕೇತುನೋ ಅವನಿಗೆ ದುಃಖ ಕೊಡುತ್ತೆ ಅಂದರೆ ಅದರ ಜೊತೆ ಚಂದ್ರ ಇದ್ದರೆ ಅವನಿಗೆ ಇನ್ನೂ ಹೆಚ್ಚಿನ ದುಃಖ ಕೊಡುತ್ತೆ. ಆ ರೀತಿ ಚಂದ್ರ ಮನಸ್ಸಿಗೆ ಅಧಿಪತಿ ಆಗ್ತಾನೆ, ಚಿಂತನೆಗೆ ಅಧಿಪತಿ ಆಗ್ತಾನೆ, ಶನಿ ವೈರಾಗ್ಯಕ್ಕೆ ಅಧಿಪತಿ ಆಗ್ತಾನೆ. ಈ ರೀತಿ ಈ ಎರಡು ಗ್ರಹಗಳ ವೀಕ್ಷಣೆ, ಎರಡು ಗ್ರಹಗಳ ಸಂಬಂಧ, ಎರಡು ಗ್ರಹಗಳ ಒಂಥರ ಅಕ್ಕಪಕ್ಕ ಇರುವಂತಹ ಸಾಧ್ಯತೆ ಬಂದಾಗ Punarpu Dosha ಬರುತ್ತೆ. ಇದಕ್ಕೆ ಹಿರಿಯರು ಏನು ಮಾಡಿಟ್ಟಿದ್ದಾರೆ ಅಂದರೆ ಒಳ್ಳೆ ಪರಿಹಾರ ಏನಿಟ್ಟಿದ್ದಾರೆ.
ಶನಿವಾರ ಅಥವಾ ಸೋಮವಾರ, ಶನಿವಾರ ಅಥವಾ ಸೋಮವಾರ 2 ದಿವಸನೂ ಕೂಡ ಆಗ್ಬೇಕು. ಶನಿವಾರ ಸೋಮವಾರ ಪ್ರಾರಂಭ ಮಾಡೋದು ಶನಿವಾರ ಅಥವಾ ಸೋಮವಾರ ಮಾಡ್ಬೋದು. ಶನಿವಾರ ಶಿವನ ದೇವಸ್ಥಾನಕ್ಕೆ, ಸೋಮವಾರ ಶಿವ ಮತ್ತು ಅಮ್ಮನವರು ಇರುವಂತಹ ದೇವಸ್ಥಾನಕ್ಕೆ. ಶನಿವಾರ ಶಿವನ ದೇವಸ್ಥಾನ ಅಂದರೆ ಅಲ್ಲೂ ಅಮ್ಮನವರು ಇದೆ ಸರ್ ಹೋಗ್ಬೋದಂತಿಲ್ಲ. ಶಿವನ ದರ್ಶನ ಮುಖ್ಯವಾಗಿ ಆಗಬೇಕು. ಶಿವನ ದರ್ಶನ ಬಿಲ್ಪತ್ರೆ ಎಲೆ ಜೊತೆ ಶನಿವಾರ ಆಗಬೇಕು. ಬಿಳಿ ಹೂವದ ಮಲ್ಲಿಗೆ ಹೂವು ಅಥವಾ ಬಿಳಿ ಹೂವು ಯಾವುದೇ ಆದ್ರೂ ಸೋಮವಾರ ದಿವಸ ಶಿವ ಪಾರ್ವತಿಯ ದರ್ಶನ ಆಗಬೇಕು. ಈ ರೀತಿ 7 ವಾರ ಕಾಲ, ಒಂದು ವಾರ ಲೆಕ್ಕ ಅಂತಂದರೆ ಒಂದು ಶನಿವಾರ ಒಂದು ಸೋಮವಾರ ಒಂದು ವಾರ ಆಗುತ್ತೆ. 7 ವಾರ ಹೋಗಿ ದೇವಸ್ಥಾನದ ಪೂಜೆ ಮಾಡಿ 7 ನಿಮಿಷ ದೇವಸ್ಥಾನದಲ್ಲಿ ಕೂತಿದ್ದು ಬಂದು ಕೊನೆಯ 7ನೇ ವಾರ 7 ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟರೆ ಈ ದೋಷ ನಿವೃತ್ತಿ ಆಗುತ್ತೆ. ಇದನ್ನು ನಾನು ಮಾಡಿಸಿದ್ದೀನಿ, ಭಾಳ ಜನ ಮಾಡಿದ್ದಾರೆ. ಇನ್ನು ಕೆಲವರು ಯಾವ್ದಾದ್ರು ಕ್ಷೇತ್ರ ಇದೆಯಾ ಸರ್, ಪರಿಹಾರ ಆಗುತ್ತಾ, ನಾವು ಹೋಗಿ ಮಾಡ್ಕೊಂಬರ್ಬೇಕು ಅಂದರೆ ಬಹುಶಃ ಪುರಾಣ ಇತಿಹಾಸ ಕಾಲಗಳಲ್ಲಿ ಪರಿಹಾರಗಳು ಹೇಳಿದ್ದಾರೆ. ತಮಿಳುನಾಡಿನಲ್ಲಿ ಈರೋಡ್ ಅಂತಿದೆ, ಸೇಲಮ್ಮಿಂದ ಪಕ್ಕ. ಆ ಈರೋಡಲ್ಲೇ ಕೋಟೆ ಈಶ್ವರನ್ ಟೆಂಪಲ್ ಅಂತಿದೆ. ಅಲ್ಲಿ ಈ Punarpu ದೋಷಕ್ಕೆ ಪರಿಹಾರ ಮಾಡ್ತಾರೆ. ಶನಿವಾರ ಅಥವಾ ಸೋಮವಾರವೇ ಹೋಗಬೇಕು. ಬೆಳಗ್ಗೆ 10 ಗಂಟೆ ಒಳಗೆ ಹೋದರೆ ಅಲ್ಲಿ ಕೌಂಟ್ರ್ ಇದೆ. Punarpu Dosha ಅಂದರೆ ಅವ್ರಿಗೆ ಗೊತ್ತು. ಅದೇನೋ ರಸೀಟ್ ತಗೊಳ್ತಾರೆ ಆ ಪೂಜಾರಿಗಳೇನೋ ಸಾಮಗ್ರಿಗಳು ಏನೋ ಸಾಮಾನು ಪೂಜೆ ಸಾಮಾನು ಥರ ಕೇಳ್ತಾರೆ, ಮಾಡಿಕೊಡ್ತಾರೆ. ವಸತಿ ಇರೋರು, ಟೈಮ್ ಇಲ್ಲದೆ ಇರೋರು ತಕ್ಷಣ ಹೋಗಿ ಮಾಡಿಸ್ಕೊಂಬನ್ನಿ. ಇಲ್ಲದಿದ್ದಲ್ಲಿ ಈಗಿನ ಕಾಲದಲ್ಲಿ ಏನಾಗಿದೆ, ಹಳೆ ಕಾಲದ ಥರ ಜ್ಯೋತಿಷ ಹತ್ರ ಹೋಗ್ಬೇಕು, ಜಾತಕ ಹಾಕ್ಕೋಬೇಕು, ಕೇಳಬೇಕು, ಮಾಡಬೇಕು ಅನ್ನೋದೆಲ್ಲ ಹೋಗಿ ಅವರವರೇ ಆ್ಯಪ್ಗಳು ಹಾಕ್ಕೊಂಡು ಅದ್ರ ಫಲ ಗೊತ್ತಿದೆಯೋ ಇಲ್ವೋ, ಅದೇನು ಹೇಳುತ್ತೋ ಅದನ್ನು ಕೇಳೋ ಲೆವೆಲ್ಗೆ ಬಂದ್ಬಿಟ್ಟಿದ್ದಾರೆ. ಆದರೆ ನೀವು ಎಷ್ಟು ಮಟ್ಟಕ್ಕೆ ಜ್ಯೋತಿಷದಲ್ಲಿ ಇರುವಂತಹ ದೋಷವನ್ನು ತಿಳ್ಕೊಬೋದು ಅಂದರೆ, ಒಂದು ವೇಳೆ ನಿಮ್ಮ ಜಾತಕದಲ್ಲಿ, ನಿಮ್ಮ ಮಗನ ಜಾತಕದಲ್ಲಿ, ನಿಮ್ಮ ಮಗಳ ಜಾತಕದಲ್ಲಿ ಅಥವಾ ಸಂಬಂಧಿಕರ ಜಾತಕದಲ್ಲಿ ಮದುವೆ ಭಾಳ ಅಡೆತಡೆ ಆಗ್ತಾ ಇದೆ ಅಂತಂದಾಗ ಒಂದು ಒಳ್ಳೆ ಜ್ಯೋತಿಷ್ರ ಹತ್ರ ಕೊಟ್ಟು ನೋಡಿ SHANI CHANDRA ಒಟ್ಟಿಗಿದೆಯಾ ಅಂತ, ಇಲ್ಲ ನಿಮಗೆ ಕೂಡ ಗೊತ್ತಾದರೆ ಅದನ್ನು ತಿಳ್ಕೊಂಡು ಈ Punarpu ದೋಷವನ್ನು ಪರಿಹಾರ ಮಾಡಿಕೊಂಡ್ರೆ ಖಂಡಿತ ಎಲ್ಲ ರೀತಿಯಲ್ಲೂ ಕೂಡ ಆ ದೋಷ ಪರಿಹಾರವಾಗಿ ಒಳ್ಳೆ ಉತ್ತಮವಾದಂತಹ ವಧುವರ ಸಿಗುವಂತಹ ಸಾಧ್ಯತೆ ಇದೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕೆಲವು ಸಮಯ ಹೋಮಗಳು ಮಾಡಬೇಕಾಗತ್ತೆ, ಕೆಲವು ಸಮಯ ದರ್ಶನ ಮಾಡಬೇಕಾಗತ್ತೆ, ಕೆಲವು ಸಮಯ ತೀರ್ಥಗಳಲ್ಲಿ ಸ್ನಾನ ಮಾಡಬೇಕಾಗತ್ತೆ, ಕೆಲವು ದೇವಸ್ಥಾನಕ್ಕೆ ಅದರದ್ದೇ ಆದಂತಹ ಮಹಿಮೆ ಇರುತ್ತೆ. ನಮ್ಮಲ್ಲಿ ನಾನು ಹಿಂದೆ ಹೇಳಿದೆ, ನಮ್ಮ ದೇವತೆಗಳೆಲ್ಲ ಎಲ್ಲ ಕಡೆ ಇದ್ದಾರೆ ಅಂತೇಳಿ. ಬ್ಯಾಂಕ್ಗಳ ಥರ ನಾವು ಎಲ್ಲರೂ ದುಡ್ಡು ಕಟ್ಬೋದು, ಎಲ್ಲರೂ ತಗೋಬೋದು ಅಂತಾರಲ್ಲ, ಆ ಥರ ದೇವತಾ ಆರಾಧನೆ, ದೇವತೆ ಚಿಂತನೆ ಎಲ್ಲಿ ಬೇಕಾದ್ರೂ ಇರ್ಬೋದು. ನೀವು ಬೇರೆ ಬೇರೆ ಊರುಗಳಲ್ಲಿದ್ದೀರಾ ಅಂತ ಊರಿಗೆ ಹೋಗೋಕ್ಕಾಗಲ್ಲ ಅಂದರೆ ನಿಮ್ಮೂರು ಶಿವನ ದೇವಸ್ಥಾನ ಇದೆ, ನಿಮಗೆ ಶನಿವಾರ ಇದೆ, ನಿಮಗೆ ಸೋಮವಾರ ಇದೆ, ಇದನ್ನು ಮಾಡಿ ಖಂಡಿತ ನೋಡಿ. ಅದು ಮಾಡಿ 3ರಿಂದ 6 ತಿಂಗಳಿಗೆ ಮದುವೆ ಸೆಟ್ಲ್ ಆಗುತ್ತೆ. ಈ Punarpu ದೋಷವನ್ನು ಕಳ್ಕೊಳ್ಳಿ. ನಮಸ್ಕಾರ.